ಅಧ್ಯಕ್ಷ ಸ್ವಾಗತ ಮಾಡಬೇಕು.
ಲಕ್ಷ್ಮಣರಾವ್ ಚಿಂಗಳೆ ಅವರು, ಕರ್ನಾಟಕ ಬೆಳಗಾವಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಬೋಡಾ ಅಧ್ಯಕ್ಷರು, ನನ್ನ ಆತ್ಮೀಯರು ಲಕ್ಷ್ಮಣರಾವ್ ಚಿಂಗಳೆ ಅವರಿಗೆ ಸ್ವಾಗತ.
ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಆಲ್ ಪಾರ್ಟಿ ಮೀಟಿಂಗಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಮ್ಮತಿಯನ್ನು ಕೊಟ್ಟಿದ್ದಾರೆ. ದೇಶದ ಇಂತಹ ಗಂಭೀರವಾದಂಥ ಪರಿಸ್ಥಿತಿಗಳು ಬಂದಾಗ ನಾವು ಸರ್ಕಾರದ ಜೊತೆಯಲ್ಲಿರ್ತೇವೆ. ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವಂಥ ನಿರ್ಣಯಗಳಿಗೆ ನಾವು ಕೂಡ ಬೆಂಬಲವಾಗಿರ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದು ಇಂತಹ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೂಡ ಒಗ್ಗಟ್ಟಾಗಿರಬೇಕು. ದೇಶ ಮುಖ್ಯ. ಇವತ್ತು ಇಂಥ ಕೇಂದ್ರ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ತದೆ ಅದಕ್ಕೆ ನಮ್ಮ ಸಂಪೂರ್ಣವಾಗಿ ಬೆಂಬಲ ಇರಬೇಕಾಗ್ತದೆ, ಬೆಂಬಲ ಇರ್ತದೆ. ಮತ್ತು ಈ ಘಟನೆಯನ್ನು ನಾನು ಖಂಡಿಸ್ತೇನೆ. ಅಮಾನವೀಯವಾಗಿ ನಡೆದಿದೆ, ಇದು ದುರದೃಷ್ಟ, ಇಂಥದ್ದು ಆಗಬಾರ್ದು. ಇನ್ನೊಂದು ದುರದೃಷ್ಟ ಅಂದರೆ ಆ ರಾಷ್ಟ್ರದ ನಾಯಕರು ಅದನ್ನು ಬೆಂಬಲಿಸಿ ಮಾತಾಡಿರೋದು ಇನ್ನಷ್ಟು ಪ್ರಚೋದನೆಗೆ ಕಾರಣವಾಗಿದೆ. ಇದಾಗಬಾರ್ದಾಗಿದೆ. ಇಂಥ ಸಂದರ್ಭದಲ್ಲಿ ಅದು ಭಾರತ ದೇಶ ಬುದ್ಧ, ಬಸವಣ್ಣ, ಗಾಂಧೀಜಿಯವರ ಒಂದು ನೆಲೆಯಲ್ಲಿ ಬೆಳೆದಂಥ ಭಾರತ ಖಂಡದಲ್ಲಿ ಶಾಂತಿ ಪ್ರಿಯರು ಭಾರತ ದೇಶದ ಇಂಥವ್ರನ್ನ ಪ್ರಚೋದನೆ ಮಾಡೋದ್ರಿಂದ ಇದಕ್ಕೆ ಹಿಂದೆ ಕೂಡ ಪಾಠ ಕಲಿಸಿರೋದಿದೆ. ಇಂಥದ್ದು ಆಗಬಾರ್ದು. ಯಾವುದೇ ಒಂದು ರಾಷ್ಟ್ರದಲ್ಲಿ ಇಂಥ ಘಟನೆಗಳಾದಾಗ ಇಂಥ ಘಟನೆಗಳನ್ನು ಎಲ್ಲ ರಾಷ್ಟ್ರಗಳು ಸೇರಿ ಖಂಡನೆ ಮಾಡಿವೆ, ಅವರು ಖಂಡಿಸಬೇಕಾಗಿತ್ತು. ಆದ್ದರಿಂದ ನಾನು ಪೂರ್ತಿ ಪ್ರಮಾಣದಲ್ಲಿ ಈ ಘಟನೆಯನ್ನು ಖಂಡಿಸ್ತೀನಿ. ಇದು ಮರುಕಳಿಸಬಾರ್ದು. ಇದು ಮರುಕಳಿಸಿದಂತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ತೆಗೆದುಕೋಬೇಕು. ಎಂತಹ ಪರಿಸ್ಥಿತಿಯಲ್ಲಿ ಹಿಂದಕ್ಕೆ ಹೋಗುವಂಥದ್ದು ಇರಲ್ಲ. ಇದನ್ನು ಮೆಟ್ಟಿ ನಿಲ್ಲಬೇಕು ಮತ್ತು ಯಾರು ಈ ಟೆರರಿಸ್ಟ್ ಇದ್ದಾರೆ ಇವರ ಮೇಲೆ ಕ್ರಮ ತೆಗೆದುಕೊಳ್ಳಲೇಬೇಕು ಅಂತೇಳಿ ನಾನು ಸರ್ಕಾರವನ್ನು, ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ಸರ್, ಸಿಎಂ ಅವರು ಹೇಳಿಕೆ ಕೊಟ್ಟಿದ್ರು ಸರ್, ಅದ್ರ ವಿರುದ್ಧವಾಗಿ ಬಿಜೆಪಿ ಅವರು ಹೇಳ್ತಾರೆ ಸಿಎಂ ಪಾಕಿಸ್ತಾನ ಪ್ರೀತಿ ಇದ್ರೆ ಪಾಕಿಸ್ತಾನ ಹೋಗ್ಲಿ ಅಂತ ಬಿಜೆಪಿ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ.
ನಿನ್ನೆ ಅವರು ಉತ್ತರ ಹೇಳಿದ್ದಾರೆ, ನಾನೇನೇ ಉತ್ತರ ಹೇಳುವಷ್ಟಿಲ್ಲ. ಇವತ್ತು ಮಾಧ್ಯಮದಲ್ಲೆಲ್ಲ ಬಂದಿದೆ. ನಮ್ಮದೇ ಕಾರ್ಯಕ್ರಮ ಇತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಂದು ಎರಡು ವರ್ಷದ ಸಾಧನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಉದ್ಘಾಟನೆ ಮಾಡಿ ಅಲ್ಲಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ಬೇರೆ ಹೇಳೋ ಅವಶ್ಯಕತೆ ಇಲ್ಲ.
ಅಲ್ಲ, ತಮ್ಮ ತಮ್ಮ ನಿಲುವೇನು ಸರ್? ಅವ್ರು ಬಿಜೆಪಿ ಇದಕ್ಕೆ ತಾವೇನು ಹೇಳ್ತೀರಿ?
ಬಿಜೆಪಿಯವರು ಅದಕ್ಕೆ ರಾಜಕೀಯ ಬೆರೆಸ್ತಾರೆ. ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಾವಿದ್ದೇವೆ, ಕಷ್ಟ ಕಾಲದಲ್ಲಿ ಸರ್ಕಾರ ದೇಶ ಮುಖ್ಯ, ದೇಶದ ಹಿತ ಹಿತಕ್ಕಾಗಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೆ ಅಂತ ಹೇಳಿದಾಗ ಅದು ಅದು ರಾಜಕೀಯ ಬೆರೆಸಬಾರದು. ಗಂಭೀರವಾದ ಪರಿಸ್ಥಿತಿಗಳಲ್ಲಿ ರಾಜಕಾರಣ ಮಾಡಬಾರದು, ಅದು ಯಾವುದೇ ಪಕ್ಷ ಆಗಿರಲಿ.
ಸರ್, ಇವತ್ತೇನು ಪ್ರೊಟೆಸ್ಟ್ ಏನ್ ಮಾಡ್ತಾರೆ ಸರ್? ಏನು ಯಾವ ತರ ಹೋರಾಟ?
ಬೆಲೆ ಏರಿಕೆ ಬಗ್ಗೆ ನಾವು ಮಾಡಲೇಬೇಕಾಗಿದೆ, ಮಾಡ್ತೀವಿ. ಯಾವತ್ತೂ ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಆಧಾರ ಇಟ್ಕೊಂಡು ಬ್ಯಾರಲ್ ಬೆಲೆ ಏನಿದೆ ಆವಾಗ ನಾವು ಪೆಟ್ರೋಲು ಡೀಸೆಲ್ ಏನು ಕೊಡಬೇಕು ಅನ್ನೋದು ಒಂದಿದೆ. ಹಿಂದೆ ನೀವು ಉದಾಹರಣೆಗೆ ಯು ಪಿ ಎ ಸರ್ಕಾರ, ನಾನು ಕೂಡ ಮಂತ್ರಿ ಇದ್ದೆ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಬ್ಯಾರಲ್ ರೇಟ್ನ ಅನುಸರಿಸಿ ಅವರು ಈ ಬೆಲೆಯನ್ನು ನಿಗದಿ ಮಾಡ್ತಿದ್ರು, ಸಬ್ಸಿಡಿ ಕೂಡ ಕೊಡ್ತಾ ಇದ್ರು. ಪೆಟ್ರೋಲ್ ಡೀಸೆಲ್ ವಿಷಯದಲ್ಲಿ ಇವರು ಒಂದಕ್ಕೆ ಡಬಲ್ ಮಾಡಿದ್ದಾರೆ. ಬ್ಯಾರಲ್ ಬೆಲೆಯನ್ನು ಆಧಾರ ಮಾಡಿದ್ರೆ ಅದರ ಡಬಲ್ ಮಾಡಿದ್ದಾರೆ. ಆ ಡಬಲ್ ಮಾಡಿರೋದ್ರಿಂದ ರೈತರಿಗಾಗಲಿ, ವ್ಯಾಪಾರಸ್ಥರಿಗಾಗಲಿ, ಸಾರ್ವಜನಿಕ ಎಲ್ರಿಗೂ ಕೂಡ ಇದು ದೊಡ್ಡ ಹೊರೆಯಾಗಿದೆ. ಎಲ್ಲಿ ಹೋಗ್ತದೆ ಈ ಹಣ? ಇದು ಆಶ್ಚರ್ಯವಾದ ಸಂಗತಿ. ಅವಶ್ಯಕತೆ ಏನಿತ್ತು? ಯಾವಾಗೂ ಕೂಡ ವ್ಯವಸ್ಥೆಯಲ್ಲಿ ಹೊರೆ ಆಗದಂತೆ, ಲಾಸು ಆಗದಂತೆ ನಡೆಸ್ಕೊಂಡು ಹೋಗ್ಬೇಕು. ಇವರು ಒಂದಕ್ಕೆ ಡಬ್ಬಲ್ ವಸೂಲು ಮಾಡಿ ಈ ದೇಶನ ಏನು ಮಾಡಬೇಕು ಅಂತಿದ್ದಾರೆ ಇವರು. ಕಾರಣ ಏನು? ಕಾರಣ ಕೊಡಬೇಕು. ಈ ಹಣ ಎಲ್ಲಿ ಹೋಗ್ತಾ ಇದೆ, ಯಾವ ರೀತಿ ದುರುಪಯೋಗ ಆಗ್ತಾ ಇದೆ ಅನ್ನೋದನ್ನ ನಮ್ಮ ನಾಯಕರು ಪಾರ್ಲಿಮೆಂಟಲ್ಲಿ ಕೇಳ್ತಾರೆ. ಇದು ಪಾರ್ಲಿಮೆಂಟ್ ಮುಗಿದ ಮೇಲೆ ಇಂಥವೆಲ್ಲ ಡೆವಲಪ್ಮೆಂಟ್ಸ್ ಆಗಿವೆ. ಒಟ್ಟಾರೆ ನಾನು ಹೇಳೋದು, ರಾಷ್ಟ್ರದ ಹಿತದೃಷ್ಟಿಯಿಂದ ಈ ಬೆಲೆ ಹಿಂತೆಗೆದುಕೊಳ್ಬೇಕು, ಬೆಲೆ ನಿಗದಿ ಮಾಡೋದನ್ನು ವಾಪಸ್ ಪಡಿಬೇಕು. ಜನರಿಗೆ ಹೊರೆ ಆಗಿದೆ, ರೈತರಿಗೆ ಹೊರೆ ಆಗಿದೆ. ಡೀಸೆಲ್ ಇವತ್ತು ಟ್ರ್ಯಾಕ್ಟರ್ ಇಲ್ಲದೆ ವ್ಯವಸಾಯ ಮಾಡೋಕ್ಕಾಗೋದಲ್ಲ ಈ ದೇಶದಲ್ಲಿ. ಇವೆಲ್ಲವನ್ನು ಕೂಡ ದುಬಾರಿ ಮಾಡಿದ್ದಾರೆ. ಒಂದು ಕಡೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೂಡ ಕಡಿಮೆ ಇದೆ. ಈ ಜೋಳ ನಮಗೆ ಮಾರ್ಕೆಟಲ್ಲಿ ಜಾಸ್ತಿ ಬೆಲೆ ಇದೆ, ಇವರು ಕೊಡೋ ಬೆಲೆ ಕಡಿಮೆ ಇದೆ. ನಾನೇ ಅದನ್ನು ಪ್ರಹ್ಲಾದ್ ಜೋಶಿ ಅವರ ಹತ್ರ ಹೋಗಿ, ನೀವು ಗೊತ್ತಿದೆ, ನೀವು ಕೂಡ ಹುಬ್ಬಳ್ಳಿಯವರು ಇದ್ದೀರಿ, ಜೋಳ ಮಾರ್ಕೆಟ್ನಲ್ಲಿ ಜಾಸ್ತಿ ಬೆಲೆ ಇದೆ, ಆದ್ದರಿಂದ ನೀವು ಬೆಲೆಯನ್ನು ಜಾಸ್ತಿ ಮಾಡಿದ್ರೆ ನಮಗೆ ಬರುತ್ತೆ. ಆ ಜೋಳವನ್ನು ನಾವು ಕೂಡ ಏನು ಇವತ್ತು ಪಡಿತರ ಚೀಟಿ ಕೊಡ್ತಾ ಇದ್ದೀವಿ, ಅದನ್ನು ಕೂಡ ನಾವು ಕೊಡೋಕ್ಕಾಗುತ್ತೆ. ಈಗ ನಾವು ಸಾಕಷ್ಟು ಕೊಡೋಕ್ಕಾಗ್ತಾ ಇಲ್ಲ, ಒಂದು ಲಕ್ಷ ಮೆಟ್ರಿಕ್ ಟನ್ ಮಾತ್ರ ಕೊಡ್ತೀವಿ. ಈ ಸಾರಿ ಇನ್ನೊಂದು ಲಕ್ಷ ಮೆಟ್ರಿಕ್ ಟನ್ ಕೂಡ ಉತ್ತರ ಕರ್ನಾಟಕ ಭಾಗಕ್ಕೆ ಜೋಳ ಉಪಯೋಗಿಸೋರಿಗೆ ಕೊಡೋದು ತೀರ್ಮಾನ ಮಾಡಿದ್ದೇವೆ. ಅಂದರೆ ಮೂರು ಕೆ ಜಿ ಜೋಳ, ಎರಡು ಕೆ ಜಿ ಅಕ್ಕಿ ಕೊಡಬೇಕಂತ ಪ್ರಸ್ತಾವನೆ ಕೇಂದ್ರ ಸರ್ಕಾರ ಕಳಿಸಿದೆ. ಇಷ್ಟು ದಿನ ಎರಡು ಕೆ ಜಿ ಕೊಡ್ತಿದ್ವಿ. ಎರಡು ಕೆ ಜಿ ಕೊಟ್ಟರು ಕೂಡ ನಾವು ಪೂರ್ತಿ ಕೊಡಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ರಬಿ ಮತ್ತು ಖಾರಿಫ್ ಎರಡರಲ್ಲಿ ಕೂಡ ಒಂದೊಂದು ಲಕ್ಷ ಮೆಟ್ರಿಕ್ ಟನ್ನನ್ನು ಪ್ರೊಕ್ಯೂರ್ಮೆಂಟ್ ಮಾಡಿ ಪ್ರೊಕ್ಯೂರ್ಮೆಂಟ್ ಮಾಡೋ ತೀರ್ಮಾನ ರಾಜ್ಯ ಸರ್ಕಾರ ತಗೊಂಡಿದ್ದೀವಿ. ಆಗ ನಾವು ಕಂಪಲ್ಸರಿಯಾಗಿ ಎರಡು ಕೆ ಜಿ ಪೂರ್ತಿ ಪ್ರಮಾಣದಲ್ಲಿ ಕೊಡ್ಬೋದು. ಎರಡನೇದು, ಅಕ್ಕಿ ಹೆಚ್ಚು ಉಪಯೋಗಿಸದೇ ಇರುವಂಥ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ನಾವು ಮೂರು ಕೆ ಜಿ ಜೋಳ ಮಾಡುವಂಥದ್ದು ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರಿಗೆ ಕಳಿಸಿದ್ದೇವೆ. ಅದು ಅಪ್ರೂವ್ ಆದ ತಕ್ಷಣ ನಾನು ಮೂರು ಕೆ ಜಿ ಜೋಳ ಕೊಡೋದಕ್ಕೆ ಏರ್ಪಾಟು ಮಾಡಿಕೊಡ್ತೀನಿ. ಅದಕ್ಕೆ ಇನ್ನೊಂದು ಲಕ್ಷ ಮೆಟ್ರಿಕ್ ಟನ್ನನ್ನು ಈಗ ನಾವು ಪ್ರೊಕ್ಯೂರ್ ಮಾಡುವಂಥ ಕೆಲಸ ಮಾಡ್ತೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದಿದ್ದಾರೆ. ಹಿಂದೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡದೇ ಇತ್ತು, ಈಗ ಅವರು ಕೊಡೋಕೆ ಮುಂದೆ ಬಂದಾಗ ನಾವು ತಗೊಂಡಿದ್ದೀವಿ. ಈಗ ಹತ್ತು ಕೆ ಜಿ ಅಕ್ಕಿಯನ್ನು ಸುಮಾರು ನಾವು ಎರಡು ತಿಂಗಳಿಂದ ಕೊಡ್ತಾ ಇದ್ವಿ. ಆಗಸ್ಟು ಯಾವ ತಿಂಗಳು ಶುರು ಮಾಡಿದ್ವಿ?
ನಾವು February.
February February March April regular ಕೊಡ್ತಾ ಇದ್ವಿ. ಇದು ಡೀಟೇಲ್ಸು ಅವರು ಕಾಪಿ ಕೊಡ್ತಾರೆ ನಿಮಗೆ, ಹಾಂ ಕೊಡಿದೆ. ಸೊ ಇದರಿಂದ ಜನರಿಗೆ ಅನುಕೂಲ ಆಗಲಿ, ನಾವು ನುಡಿದಂತೆ ನಡೆದಿದ್ದೀವಿ, ಅದಕ್ಕೆ ಸದುಪಯೋಗ ಮಾಡಿಕೊಳ್ಳಿ, ಉಪಯೋಗಿಸಲಿ ಇದನ್ನು. ಯಾಕಂದರೆ ಬಡವರು ಯಾವುದೇ ಕಾರಣಕ್ಕೂ ಕೂಡ ಊಟ ಇಲ್ಲ ಅಂತ ಮಲಗಬಾರ್ದು ಅಂತೇಳಿ ಫುಡ್ ಕಾರ್ಪೊರೇಷನ್ನು ಇದಕ್ಕೆ ಒದಗಿಸ್ತಾ ಇದೆ. ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಕೇಂದ್ರ ಸರ್ಕಾರ ಯು ಪಿ ಎ ಸರ್ಕಾರ ಇದ್ದಾಗ ತಂದಿದೆ ಎರಡು ಸಾವಿರದ ಹದಿಮೂರು. ಈ ಆ್ಯಕ್ಟಲ್ಲಿ ಏನು ಹೇಳ್ತದಂದರೆ, ಯಾರೂ ಕೂಡ ಊಟ ಇಲ್ಲ ಅಂತ ಮಲಗಬಾರ್ದು, ಆ ಸರ್ಕಾರಗಳ ಜವಾಬ್ದಾರಿ, ರಾಜ್ಯ ಸರ್ಕಾರಗಳು ಅವರಿಗೆ ಈ ದವಸ ಧಾನ್ಯಗಳನ್ನು ಕೊಡಲೇಬೇಕು. ಮತ್ತು ಮನ್ರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅವರಿಗೆ ಕೆಲಸವನ್ನು ಕೂಡ ಕಂಪಲ್ಸರಿ ಕೊಡಬೇಕು ಅಂತ ಹೇಳಿಬಿಟ್ಟು ಈ ಎರಡು ಆ್ಯಕ್ಟನ್ನು ಕೂಡ ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಅವರಿದ್ದಾಗ ಮಾಡಿ, ನಾನು ಕೂಡ ಅಲ್ಲಿ ಮಂತ್ರಿ. ಇದರ ಮುಖಾಂತರ ಕಂಪಲ್ಸರಿ ಈ ರಾಜ್ಯದ ಬಿಲೋ ಪಾವರ್ಟಿ ಲೈನ್ ಅವರಿಗೆ ಕಂಪಲ್ಸರಿ ಕೊಡಬೇಕು. ಇದು ಕೇಂದ್ರ ಸರ್ಕಾರ ತೀರ್ಮಾನ. ಅದೇ ತೀರ್ಮಾನ ಇವತ್ತಿರೋ ಸರ್ಕಾರ ಕೇಂದ್ರ ಸರ್ಕಾರ ನಡೆಸ್ತಾ ಇದೆ. ನಾನು ಅವರನ್ನು ಮತ್ತೊಂದು ವಿಷಯವನ್ನು ಪ್ರಹ್ಲಾದ್ ಜೋಶಿ ಅವರಿಗೆ ಹೇಳಿದ್ದೆ.
ನಮಗೆ ಈಗಾಗಲೇ ರಾಗಿ ಹೆಚ್ಚಿಗೆ ಉತ್ಪಾದನೆ ಮಾಡ್ತಾ ಇದ್ವಿ. ರಾಗಿಯನ್ನು ಪ್ರೊಕ್ಯೂರ್ಮೆಂಟ್ ರೇಟು ಕೊಟ್ಟಿದ್ದಾರೆ, ಪರವಾಗಿಲ್ಲ. ಆದರೆ ಆ ರಾಗಿ ಉತ್ಪಾದನೆ ಇವತ್ತು ಮಿಲೆಟ್ಸ್ ಪಟ್ಟಿಯಲ್ಲಿ ಸೇರಿಕೊಂಡಿದೆ, ರಾಗಿ, ಜೋಳ ಇವೆಲ್ಲನೂ. ಅದರಿಂದ ಹೊರದೇಶಗಳಿಗೆ ಅಂದರೆ ತಮಿಳುನಾಡು, ಕೇರಳ ಅಥವಾ ಉತ್ತರ ಭಾರತದಲ್ಲಿ, ಯಾಕಂದರೆ ರಾಗಿದು ಒಳ್ಳೆಯ ಆರೋಗ್ಯಕರವಾದಂಥ ಪದಾರ್ಥ ಆಗಿರೋದ್ರಿಂದ ಅದನ್ನು ಉಪಯೋಗಿಸೋದಕ್ಕೆ ನಮಗೆ ಹೆಚ್ಚಿಗೆ ಪ್ರೊಕ್ಯೂರ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ. ಅವರು ಕೂಡ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಯಾಕಂದರೆ ರಾಗಿನ ಉತ್ಪಾದನೆ ಆದಷ್ಟು ಆ ಪ್ರೊಕ್ಯೂರ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಜೋಳದ್ದು ಹಾಗೆ, ಜೋಳ ಎಷ್ಟು ಪ್ರ ಉತ್ಪಾದನೆ ಮಾಡ್ತೀರಿ ಅಷ್ಟನ್ನು ಪ್ರೊಕ್ಯೂರ್ ಮಾಡೋಕ್ಕಾಗ್ತಾ ಇಲ್ಲ. ಈಗ ಹೊಸದಾಗಿ ನಾನು ಒಂದಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ, ಇನ್ನೂ ಒಂದು ಕೆ ಜಿ ಅಂದರೆ ಎರಡು ಕೆ ಜಿಗೆ ಒಂದು ಕೆ ಜಿ ಸೇರಿಸಿ ಕೊಡೋಣ ಅಂತ ಒಂದು ಮನವಿ ಮಾಡಿದ್ದೀನಿ. ಅದು ಅಲ್ಲಿಂದ ಅಪ್ರೂವಲ್ ಆದರೆ ಪ್ರತಿ ಕಾರ್ಡ್ಗೆ ಒಬ್ಬ ವ್ಯಕ್ತಿಗೆ ಮೂರು ಕೆ ಜಿಯನ್ನು ಕೊಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದೆ. ಅದರಿಂದ ಯಾಕಂದರೆ ಅಕ್ಕಿ ಕಡಿಮೆ ಬಳಸ್ತೀರಿ, ಜೋಳ ಜಾಸ್ತಿ ಬಳಸ್ತೀರಿ. ಈ ನಿರ್ಣಯಗಳನ್ನು ತೆಗೆದುಕೊಂಡಿದ್ದೀವಿ. ಸಮರ್ಪಕವಾಗಿ ನಾವು ವಿತರಣೆ ಕೂಡ ಮಾಡ್ತಾ ಇದ್ದೇವೆ.
ಸರ್, ಈಗ ಉಗ್ರರ ದಾಳಿ ವೈಫ ಕೇಂದ್ರ ಸರ್ಕಾರ ವೈಫಲ್ಯ ಅಂತೀರ?
ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿನೇ, ಅವರು ಅದನ್ನು ನೋಡ್ಕೋಬೇಕಾಗಿತ್ತು. ಆಗಿಂದಾಗೆ ಇದೇನು ಹೊಸದೇನಲ್ಲ, ಆಗಿಂದಾಗೆ ನಡೀತಾನೆ ಇರ್ತದೆ ಅವ್ರದ್ದು ದಾಳಿ. ಅದರ ಮೇಲೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕು. ಎಲ್ಲೋ ಒಂದು ಕಡೆ ವಿಫಲವಾಗಿದೆ, ಅಲ್ಲದೆ ಇಷ್ಟು ದಾರುಣವಾದಂಥ ಕೆಲಸ ಆಗಕ್ಕೆ ಅವಕಾಶ ಆಗ್ತಾ ಇರಲಿಲ್ಲ. ಒಪ್ಕೊಂಡಿದ್ದಾರೆ, ಅವರು ಕೂಡ ಒಪ್ಕೊಂಡಿದ್ದಾರೆ.
ಸರ್, ಇದು ಹೊಸ ಹೊಸ ಕಾರ್ಡ್ ಕೊಡೋದು ಯಾವಾಗ ಸ್ಟಾರ್ಟ್ ಮಾಡಿ ಸರ್?
ಲ್ಯಾಪ್ಸಸ್ ಹೊಸ ಕಾರ್ಡ್ ಶೀಘ್ರದಲ್ಲಿ ಮಾಡ್ತೀವಿ.
ಜಾಸ್ತಿ ಜನ ಆಯ್ತು ಸರ್, ನಾಲ್ಕು ವರ್ಷದಿಂದ ಇದು ಆಗ್ತಾ ಇಲ್ಲ.
ಇಲ್ಲ, ಎಲ್ರಿಗೂ ನೆಮ್ಮದಿಯಾಗಿ ಕೊಡ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ.
ಈ ಅಲ್ಲ, ಎಮರ್ಜೆನ್ಸಿ ಕೊಡ್ತಾ ಇದೆ ಸರ್ ಅಷ್ಟೇ.
ಹೊಸ ಕಾರ್ಡ್ ಯಾವುದಿದೆ ಅಂತ ತಾವು ಸ್ವಲ್ಪ ಅರ್ಥ ಮಾಡ್ತೀವಿ ಇರಬಹುದು ಕೆಲವು. ಆದರೆ ಹೊಸ ಕಾರ್ಡ್ ಯಾವುದಂದ್ರೆ, ಒಂದು ಕುಟುಂಬದಲ್ಲಿ ನಾಲ್ಕು ಜನ ಅಣ್ಣ ತಮ್ಮಂದಿರ್ತಾರೆ, ತಂಗಿದಿರ್ತಾರೆ, ಬೇರೆಯವರು ಇರ್ತಾರೆ. ಅವರು ಹೊಸ ಕಾರ್ಡಿಗೆ ಅರ್ಜಿ ಹಾಕ್ತಾರೆ. ಪ್ರೊಸೀಜರ್ ಏನಿದೆ, ತಹಸೀಲ್ದಾರ್ ಹತ್ರ ಹೋಗಿ ಸರ್ಟಿಫಿಕೇಟ್ ಹಾಕ್ಬೇಕು. ಏನು, ನಾನು ಬೇರೆ ಇದ್ದೀನಿ, ನಮ್ಮ ತಾಯಿ ತಂದೆ ಬೇರೆ ಇದ್ದಾರೆ, ಅಥವಾ ನಮ್ಮ ಅಣ್ಣ ತಮ್ಮ ಬೇರೆ ಇದ್ದಾರೆ, ನನಗೆ ಹೊಸ ಕಾರ್ಡ್ ಕೊಡಬೇಕಂದ್ರೆ ಕೊಡೋಕೆ ನಮ್ಗೆ ಅವಕಾಶ ಐತೆ. ಅದಿಲ್ಲದೆ ಸುಮ್ಮನೆ ಅರ್ಜಿ ಹಾಕ್ಬಿಟ್ಟು ಸುಮ್ಮನೆ ಕೊಡ್ತಾರೆ. ಅಲ್ಲಿ ಹೋಗಿ ಆ ಕುಟುಂಬನ ಭಾಗ ಮಾಡ್ತಾರೆ. ಆ ಭಾಗ ಮಾಡಿಕೊಂಡಾಗ ನಮ್ಗೆ ಅದು ಬಂದರೆ ನಾವು ತಕ್ಷಣ ಕೊಡೋಕೆ ಕೂಡ ಅವಕಾಶ ಇದೆ. ಹೊಸ ಕೊಡೋಕೆ ಕಡೆಕಂದ್ರೆ ಈಗ ಇಷ್ಟರಲ್ಲೇ ನಾನು ಅದನ್ನೇ ಹೇಳ್ತೇನೆ. ಯಾರಾದರೂ ಕುಟುಂಬಗಳು ಕೆಲವರು ಇನ್ನೂ ತೆಗೆದುಕೊಳ್ಳದೆ ಇರ್ಬೋದು ಅಕಸ್ಮಾತ್, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಾರ್ಡ್ಗಳಿರೋದು ರಾಜ್ಯ ಕರ್ನಾಟಕ. ತಮಿಳುನಾಡು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಹೋಲಿಸಿದರೆ ಆ ಜನಸಂಖ್ಯೆ ಆಧಾರದ ಮೇಲೆ ನೋಡಿದ್ರೆ ನಮ್ಮದು ಜಾಸ್ತಿ ಇದೆ ಬಿ ಪಿ ಎಲ್ ಕಾರ್ಡ್.
Eighty percent sixty seven percent ಇದೆ. ಅದಕ್ಕೆ ನಾವು ಅದಕ್ಕೆ ಹೋಗೋಂಗಿಲ್ಲ. ಯಾರಾದರೂ ಒಬ್ಬ ಕಾರ್ಡು ಕೂಡ ಇಲ್ಲ ಅಂದರೆ ಅವ್ನು ಕೊಡಬೇಕಾಯ್ತು, ಬಿಪಲ್ ನಮ್ಮ ಕರ್ತವ್ಯ. ಅದಕ್ಕೆ ಆದಷ್ಟು ಬೇಗ ಕಾರ್ಡನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈಗ ಅಕ್ಕಿ ಜಾಸ್ತಿ ಕೊಡ್ತಾ ಇರೋದ್ರಿಂದ ಅಕ್ರಮ ಸಾಗಣೆಗಳು ಜಾಸ್ತಿ ಆಗ್ತಾ ಇದೆ, ಕೇಸಸ್ಗಳು ಜಾಸ್ತಿ ಆಗ್ತಾ ಇದೆ ಸರ್. ಹಗಳ ಸಂತೆಯಲ್ಲಿ ಆ ಥರ ಮಾರಾಟ.
ನಾನೀಗ ಈಗಾಗಲೇ ಸಾಕಷ್ಟು ಕಡೆ ಕ್ರಮ ಜರುಗಿಸಿದ್ವಿ, ಸುಮ್ಮನೆ ಕುಂತಿಲ್ಲ, ನಾವು ಆಕ್ಷನ್ ತಗೊಂಡಿದ್ದೀವಿ. ಅದಕ್ಕೆ ನಾನು ಈ ಕಡೆ ಯೋಚನೆ ಮಾಡಿದ್ವಿ, ಇವರಿಗೆ ಅಕ್ಕಿ ಜಾಸ್ತಿ ಕೊಡೋದಕ್ಕಿಂತ ಜೋಳ ಕೊಡೋಣ, ಜೋಳ ಕೊಟ್ಟರೆ ಸದುಪಯೋಗ ಆಗ್ತದೆ, ಉಪಯೋಗಿಸ್ತಾರೆ ಹೇಳಿ
ಸರ್, ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್ ಈ ಜೋಳ ವಿತರಣೆ?
ಅಲ್ಲಿಂದ ರಿಪ್ಲೈ ಬರಬೇಕು. ಫುಡ್ ಮಿನಿಸ್ಟ್ರಿಗೆ ಬರ್ದಿದ್ದೀನಿ, ಅವ್ರು ಬಂದ ತಕ್ಷಣ ಶುರು ಮಾಡಿ.
ಹಾಂ, ಈ ಮೂರು ಕೆಜಿ ಕೊಡೋದು ಉತ್ತರ ಕರ್ನಾಟಕದಲ್ಲಿ ಮಾತ್ರನಾ?
ಹಾಂ ಹೌದು,
ಎರಡು ಕೆಜಿ ಅಕ್ಕಿ, ಮೂರು ಕೆಜಿ ಜೋಳ
ಹಾಂ ಮಾಡಬೇಕು ಅಂತ ಪ್ರಸ್ತಾವನೆ ಕಳಿಸಿದ್ದೆ.
ಪ್ರಸ್ತಾವನೆ ಕಳಿಸಿ.
ಅತ್ತಾಗೆ ರಾಗಿ ಕೊಡ್ತೀನಿ ಸರ್ ದಕ್ಷಿಣ.
ದಕ್ಷಿಣದಲ್ಲಿ ಕೂಡ ರಾಗಿ ಕೊಡಬೇಕಂತ ಅದಿನ್ನೂ ಪ್ರಸ್ತಾವನೆ ಕಳಿಸಿಲ್ಲ, ಇದು ಕಳಿಸಿದ್ದೆ ಕಳಿಸಿದ್ದೆ.
ಈ ಜೋಳದ ಮಾತ್ರ ಕಳಿಸಿದ್ದಾರೆ.
ಯಾಕಂದರೆ ಇಲ್ಲಿ ಅಕ್ಕಿ ಜಾಸ್ತಿ ಉಪಯೋಗಿಸಲ್ಲ ಉಪಯೋಗಿಸಲ್ಲ ಅಂತ ಮನಸ್ಸು ಬಂದಿದೆ. ಅದರಿಂದ ಜೋಳ ಜಾಸ್ತಿ ಮಾಡೋದ್ರಿಂದ ಇಲ್ಲಿ ಪ್ರಯೋಜನ ಆಗ್ತದೆ ಇಲ್ಲಿ ಇವ್ರಿಗೆ ಅಂತ ಈ ಯೋಚನೆ ಮಾಡಿ.
Thank you sir.
ಎಂಟುನೂರು ಕಡಿಮೆ ಬಂದರೆ ಸ್ವಲ್ಪ ಶೇರ್ ಮಾಡ್ಕೊಂಡ್ಬಿಡಿ ಫ್ರೆಂಡ್ಸ್.
ಸರ್, ಈಗ ಜನರು ಗೊಂದಲದಲ್ಲಿದ್ದಾರೆ ಸರ್. ಒಂದ್ ಕಡೆ ಬಿಜೆಪಿ ಅವರು ಜನಾಕರ್ಷ ಮಾಡ್ತಾ ಇದ್ದಾರೆ, ನೀವು ಕೇಂದ್ರದ ವಿರೋಧ ಮಾಡ್ತಾ ಇದ್ದೀರಾ. ಯಾರು ಒಪ್ಕೋಬೇಕು ಸರ್ ಜನ?
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರು ನೋಡ್ಕೊಂಡು.
ಪಾಸಿಟಿವ್ ಅಟಿಟ್ಯೂಡ್ ಯಾರ್ದಿದೆ?
Thank you very much.
Okay, thank you sir.
ಒಳ್ಳೆಯ ಪ್ರಶ್ನೆ ಕೇಳಿಲ್ಲ.